ಸ್ನೇಹಿತರೆ ಹಾಗೂ 6ನೇ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ RK ಕ್ಲಾಸ್ಗೆ ಸ್ವಾಗತ. ಈ ತರಗತಿಯಲ್ಲಿ ಗಣಿತ ಪ್ರಕಾಶ ಪಠ್ಯಪುಸ್ತಕದ ಭಾಗ 2ರಲ್ಲಿ ಬರ್ತಕ್ಕಂಥ ಅಧ್ಯಾಯ 7 ಭಿನ್ನ ರಾಶಿಗಳು ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸದ ಮಧ್ಯದಲ್ಲಿರ್ತಕ್ಕಂಥ ಪೇಜ್ ನಂಬರ್ 42ರಿಂದ 51ರವರೆಗೆ ಬರ್ತಕ್ಕಂಥ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ಗಣಿತ ಪ್ರಕಾಶ ಪಠ್ಯಪುಸ್ತಕದ ಎಲ್ಲ ಘಟಕಗಳ ವಿಡಿಯೋಗಳನ್ನು ತಾವು ವೀಕ್ಷಣೆ ಮಾಡಬೇಕಾದರೆ ತಪ್ಪೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ ನಿಮಗೆ ನೋಟಿಫಿಕೇಶನ್ ಆಗೋದ್ರ ಮೂಲಕ ಎಲ್ಲ ಘಟಕಗಳ ವಿಡಿಯೋಗಳು ದೊರತಕ್ಕಂಥದ್ದು. ಈಗ ಭಿನ್ನರಾಶಿಗಳು ಘಟಕದಲ್ಲಿ ಮಧ್ಯದಲ್ಲಿ ಬರ್ತಕ್ಕಂಥ ಪೇಜ್ ನಂಬರ್ 42ರಲ್ಲಿರುವ ಪ್ರಶ್ನೋತ್ತರಗಳನ್ನು ಒಂದೊಂದಾಗಿ ಚರ್ಚೆಯನ್ನು ಮಾಡೋಣ. ಮುಂದಿನ ಜೋಡಿ ಭಿನ್ನರಾಶಿಗಳಿಗೆ ಒಂದೇ ಭಿನ್ನಾಂಶ ಭಾಗ ಹೊಂದಿರುವ ಸಮಾನ ಭಿನ್ನರಾಶಿಗಳನ್ನು ಕಂಡುಹಿಡಿಯಿರಿ. ಎರಡನೆಯ 7 ಮತ್ತು ಐದನೆಯ 3. ಎರಡನೆಯ 7 ಮತ್ತು ಐದನೆಯ 3ರಲ್ಲಿ ಒಂದೇ ಭಿನ್ನಾಂಶ ಭಾಗ ಹೊಂದಿರತಕ್ಕಂಥ ಸಮಾನ ಭಿನ್ನರಾಶಿಗಳು ಯಾವಪ್ಪ ಅಂದ್ರೆ, ನಾವು ಏಳನೇ ಎರಡಕ್ಕೆ ಐದನೆಯ ಮೂರರ ಅಂಶ ಮತ್ತು ಛೇದ ಯಾವ್ದು? ಐದದ, ಐದನ್ನು ಗುಣಾಕಾರ ಮಾಡೋಣ. ಆಗ ಏಳು ಐದಲೇ 35, ಎರಡು ಐದಲೇ 10. ಯಾಕಂದ್ರೆ ನಾವು ಛೇದವನ್ನು ಸಮಗೊಳಿಸಬೇಕು. ಛೇದವನ್ನು ಸಮಗೊಳಿಸಬೇಕಾದರೆ ನಾವು ಇದರ ಛೇದವನ್ನು ಈ ಭಿನ್ನರಾಶಿಯ ಅಂಶಕ್ಕ ಮತ್ತು ಛೇದಕ್ಕ ಗುಣಾಕಾರ ಮಾಡಬೇಕು. ಇದರ ಛೇದವನ್ನು ಇದರ ಭಿನ್ನರಾಶಿಯ ಅಂಶಕ್ಕೆ ಮತ್ತು ಛೇದಕ್ಕೆ ಗುಣಾಕಾರ ಮಾಡಬೇಕು. ಅವಾಗ ಏಳು ಐದಲೇ 35, ಎರಡು ಐದಲೇ 10 ಆಗ್ತದೆ. ಆಗ 35 ಎರಡು 10 ಆಗ್ತದೆ. ಅಂದ್ರೆ ಇದರ ಛೇದವನ್ನು ಇದರ ಮೂರು ಐದನೇ ಮೂರು ಅಂಶ ಛೇದ ಗುಣಾಕಾರ ಮಾಡಿದಾಗ ಮೂರು ಎರಡಲೇ ಆರು, ಐದು ಎರಡಲೇ 10 ಆಗ್ತದೆ. ಈಗ ಸಮಾನ ಭಿನ್ನರಾಶಿ ಸಿಗ್ತದೆ. ಇನ್ನು ಅದೇ ರೀತಿಯಾಗಿ ಎಂಟನೆಯ 3 ಮತ್ತು ಐದನೆಯ 6 ನೋಡ್ರಿ, 3 ಮತ್ತು 6ರ ಲಸ ಮೂರರ ಮುಗಿಗೆ 6 ಇರೋದ್ರಿಂದ ಐದನೇ 6 ಹಂಗೆ ಬರ್ತದೆ. ಇದನ್ನು ನಾವು ಆ 3 ಛೇದದ 6 ಮಾಡ್ಕೋಬೇಕಾದ್ರೆ ಮೂರು ಎರಡಲೇ 6, ಅಂಶ ಛೇದಕ್ಕೆ ಎರಡರಲ್ಲಿ ಗುಣಿಸಿ ಎರಡರಲ್ಲಿ ಭಾಗಿಸೋಣ. ಅವಾಗ ಎಂಟು ಎರಡಲೇ 16, ಮೂರು ಎರಡಲೇ 6, 16 ಡಿವೈಡ್ ಬೈ 6, ನಂತರ ಆರನೇ 5 ಆಗ್ತದೆ. ಇನ್ನು ನಾಲ್ಕನೆಯ 3 ಮತ್ತು ಐದನೆಯ 3ನ್ನು ನಾವು ಅದರ ಸಮಾನ ಭಿನ್ನರಾಶಿ ಕಂಡುಹಿಡಿಬೇಕು. ಕಂಡುಹಿಡಿಬೇಕಾದ್ರೆ ನಾವು 5 ಮತ್ತು 4ರ ಲಸ 20 ಆಗ್ತದೆ. ಅವಾಗ ನಾಲ್ಕನೆಯ ಮೂರಕ್ಕೆ ಅಂಶಕ್ಕೆ ಐದರಿಂದ ಗುಣಿಸಿ ಐದರಿಂದ ಭಾಗಿಸಬೇಕು ಅಂಶ ಛೇದಕ್ಕೆ. ಇನ್ನು ನಂತರ ಐದನೆಯ ಮೂರಕ್ಕೆ ನಾವು ಇದರ ಛೇದವನ್ನು ನಾಲ್ಕರಿಂದ ಗುಣಿಸಿ ನಾಲ್ಕರಿಂದ ಮಾಡ್ಬೇಕು. ಯಾಕ ಛೇದವಾಗ ಸೇಮ್ ಬರ್ತದೆ. ಯಾಕೆ ನಾಲ್ಕು ಐದಲೇ 20, ಐದು ನಾಲ್ಕಲೆ 20, ಛೇದ ಸೇಮ್ ಬರ್ತದೆ. ನಂತರ ಮೂರು ಐದಲೇ 15, ಮೂರು ನಾಲ್ಕಲೆ 12 ಆಗ್ತದೆ. ಅದೇ ರೀತಿಯಾಗಿ ಆರನೇ ಏಳು ಮತ್ತು ಎಂಟನೆಯ ಐದರಲ್ಲಿ ಏಳು ಮತ್ತು ಐದರ ಛೇದದ ಲಸ ಏನಾಗ್ತದೆ? 35 ಆಗ್ತದೆ. ಏಳು ಎಷ್ಟಲೇ 35, ಏಳು ಐದಲೇ 35. ಅಂಶ ಛೇದಕ್ಕೆ ಐದಲೇ ಗುಣಿಸಿ ಐದಲೇ ಭಾಗಿಸ್ಬೇಕಾಗ ಆರು ಐದಲೇ 30 ಡಿವೈಡ್ ಬೈ ಏಳು ಐದಲೇ 35. ಇನ್ನು ಐದು ಎಷ್ಟಲೇ 35, ಐದು ಏಳೇ 35, ಅವಾಗ ಎಂಟು ಏಳೆ 56 ಡಿವೈಡ್ ಬೈ 35 ಆಗ್ತದೆ. ಅದೇ ರೀತಿಯಾಗಿ ನಾಲ್ಕನೆಯ ಒಂಬತ್ತು ಮತ್ತು ಎರಡನೆಯ ಐದದ. ಈಗ ನಾಲ್ಕು ಮತ್ತು ಎರಡರ ಲಸ ಏನಾಗ್ತದೆ? ನಾಲ್ಕು ಬರ್ತದೆ. ಅವಾಗ ನಾಲ್ಕನೇ ಒಂಬತ್ತು ಹಂಗೆ ಬರ್ತದೆ. ಇದಕ್ಕೆ ಅಂಶ ಛೇದಕ್ಕೆ ಎರಡರಲ್ಲಿ ಗುಣಾಕಾರ ಆಗ್ತದೆ. ಐದು ಎರಡಲೆ 10, ಎರಡು ಎರಡಲೆ ನಾಲ್ಕು. ಅವಾಗ ಹತ್ತನೇ ನಾಲ್ಕು ಮತ್ತು ಒಂಬತ್ತನೇ ನಾಲ್ಕು ಎಂಬ ಎರಡು ಸಮಾನ ಭಿನ್ನರಾಶಿ ಸಿಗ್ತಕ್ಕಂಥದ್ದು. ಇನ್ನು ಹತ್ತನೆಯ ಒಂದು ಮತ್ತು ಎರಡನೇ ಒಂಬತ್ತು, 10 ಮತ್ತು ಒಂಬತ್ತರ ಲಸ 90. ಹತ್ತೆಷ್ಟೇ 90, ಹತ್ತು ಒಂಬತ್ತಲೇ 90. ಅವಾಗ ಒಂದು ಒಂಬತ್ತಲೇ ಒಂಬತ್ತು, ಎರಡು ಎರಡು ಒಂಬತ್ತನೇ ಎರಡದ ಇಲ್ಲಿ ಹತ್ತರಲ್ಲಿ ಗುಣಾಕಾರ ಮಾಡಿದಾಗ 10 ಡಿವೈಡ್ ಬೈ 10 ಅಂದಾಗ ಎರಡು ಹತ್ತು 20 ಡಿವೈಡ್ ಬೈ 90 ಆಗ್ತದೆ. 20 ಡಿವೈಡ್ ಬೈ 90. ಮೂರನೆಯ ಎಂಟು ಮತ್ತು ನಾಲ್ಕನೆಯ 11, ಮೂರನೇ ಎಂಟು ಮತ್ತು ನಾಲ್ಕನೆಯ 11. ಈಗ ಮೂರನೇ ಎಂಟು ಮತ್ತು ನಾಲ್ಕನೇ 11 ಒಂದೇ ಭಿನ್ನಾಂಶದ ಭಾಗ ಹೊಂದಿರತಕ್ಕಂಥ ಸಮಾನ ಭಿನ್ನರಾಶಿಯನ್ನು ಕಂಡುಹಿಡಿಬೇಕು. ನಾವು ಮೂರನೇ ಎಂಟಕ್ಕೆ ಅಂಶಕ್ಕೆ ನಾಲ್ಕರಿಂದ ಗುಣಿಸಿ ನಾಲ್ಕರಿಂದ ಭಾಗಿಸಬೇಕು. ಆಗ ಎಂಟು ನಾಲ್ಕನೇ 32, ಮೂರು ನಾಲ್ಕನೇ 12 ಆಗ್ತದೆ. ನಾಲ್ಕನೇ ಹನ್ನೊಂದಕ್ಕೆ ನಾವು ಮೂರರಿಂದ ಗುಣಿಸಿ ಮೂರರಿಂದ ಭಾಗಿಸ್ಬೇಕು. ಆಗ ಹನ್ನೊಂದು ಮೂರಲೆ 33, ನಾಲ್ಕು ಮೂರಲೆ 12 ಆಗ್ತದೆ. ಇನ್ನು ಹದಿಮೂರನೆಯ ಆರು ಮತ್ತು ಒಂದನೇ ಒಂಬತ್ತು, ಆವಾಗ ಆರು ಮತ್ತು ಒಂಬತ್ತರ ಲಸ 18, ಆರು ಎಷ್ಟೇ 18, ಆರು ಮೂರಲೆ 18, ಆವಾಗ ಹದಿಮೂರು ಮೂರಲೆ 39 ಡಿವೈಡ್ 18. ನಂತರ ಒಂಬತ್ತನೇ ಒಂದು, ಒಂಬತ್ತು ಎಷ್ಟಲೇ 18, ಒಂಬತ್ತು ಎರಡಲೇ 18. ಅದರಿಂದ ಅಂಶಕ್ಕೆ ಎರಡನೇ ಗುಣಾಕಾರ ಮಾಡಿದಾಗ ಒಂದು ಎರಡಲೇ ಎರಡು, ಎರಡು ಅಂದ್ರೆ ಹದಿನೆಂಟನೇ ಎರಡು ಆಗ್ತದೆ.
ಲೆಕ್ಕಾಚಾರ ಮಾಡಿ. ಮುಂದಿನ ಭಿನ್ನರಾಶಿಗಳನ್ನು ಸಂಕ್ಷಿಪ್ತ ರೂಪಕ್ಕೆ ವ್ಯಕ್ತಪಡಿಸಿ. 17 ಡಿವೈಡ್ ಬೈ 51 ಅಂದ್ರೆ 51ನೆಯ 17 ಅದಾವನೇದು. 57ನೆಯ 17, 17ರಲ್ಲೇ ನಾವು 51ಕ್ಕೆ ನಾವು 17ರಿಂದ ಭಾಗಿಸ್ಬೇಕು. 17ಕ್ಕೆ 17ರಿಂದ ಭಾಗಿಸೋಣ, 51ಕ್ಕೆ 17 ಭಾಗಿಸಾಗ ಎರಡರಲ್ಲಿ 17ರ ಮಗ್ಯಾಗ 51 ಅದ. ಅವಾಗ 17 17 ಹೋಗಿ ಏನಾಗ್ತದೆ? 17 17 ಕಟ್ ಹೋಗಿ 17 ಒಂದ್ಲೆ 17, ಮೂರ್ಲೆ 51 ಆಗ್ತದೆ. ಅವಾಗ 1 ಡಿವೈಡ್ ಬೈ 1 ಆಗ್ತದೆ, ಮೂರನೇ ಡಿವೈಡ್ ಬೈ 1 ಆಗ್ತದೆ. ನಂತರ 64 ಡಿವೈಡ್ ಬೈ 144. ನಾವು 64ಕ್ಕೆ ಮತ್ತು 144 ಒಂದ ಮಗ್ಗಿಯಿಂದ ಭಾಗಿಸ್ಬೇಕಾಗ್ತದೆ. 64ಕ್ಕೂ ಸಹ ನಾವು 16ರಿಂದ ಭಾಗಿಸಿದಾಗ, ಎರಡಕ್ಕೂ 16ರಿಂದ ಭಾಗಿಸಲಾಗ್ಯದ. ಅವಾಗ 16ರಿಂದ ಭಾಗಿಸಿದಾಗ 16 ಒಂದ್ಲೆ 16, 16 ನಾಲ್ಕಲೆ 64. ನಂತರ 16 ಒಂದ್ಲೆ 16, 16 ಒಂಬತ್ತಲೆ 144. ಅವಾಗ 4 ಡಿವೈಡ್ ಬೈ 9 ಬರ್ತದೆ. ಇನ್ನು 126 147, 147 126ಕ್ಕೆ ನಾವು 3ರಿಂದ ಗುಣಿಸಿ 3ರಿಂದ ಭಾಗಿಸೋಣ. ಅವಾಗ 3ರಿಂದ ಗುಣಿಸಿ 3ರಿಂದ ಭಾಗಿಸಿದಾಗ 42 ಡಿವೈಡ್ ಬೈ 49 ಬರ್ತದೆ. ಮತ್ತೆ 3ರಿಂದ ಗುಣಿಸಿ ಮತ್ತೆ 3ರಿಂದ ಭಾಗಿಸೋಣ, ಅಂಶ ಛೇದಕ್ಕೆ 3ರಿಂದ ಭಾಗಿಸೋಣ. ಅವಾಗ 6 ಡಿವೈಡ್ ಬೈ 7 ಆಗ್ತದೆ. ಅಂದ್ರೆ ಏಳನೆಯ 6 ಆಗ್ತದೆ. ಇನ್ನು 525 112, 112ನೇ 525ಕ್ಕೆ ನಾವು 7ರಿಂದ ಗುಣಿಸಿ 7ರಿಂದ ಭಾಗಿಸಿ ಅಂಶ ಛೇದಕ್ಕೆ 7ರಿಂದ ಭಾಗಿಸೋಣ. ಅವಾಗ 75 ಡಿವೈಡ್ ಬೈ 16 ಬರ್ತದೆ. ಮುಂದಿನ ಭಿನ್ನರಾಶಿಗಳನ್ನು ಹೋಲಿಸಿ ನಿಮ್ಮ ಉತ್ತರವನ್ನು ಸಮರ್ಥಿಸಿ. ಎಂಟನೆಯ ಮೂರನೇ ಎಂಟು, ಎರಡನೇ ಐದು. ಈಗ ಅಂಶ ಮತ್ತು ಛೇದ ಒಂದು ಸಮಗೊಳಿಸಬೇಕು. ಆಗ ಮೂರನೇ ಎಂಟಕ್ಕೆ ನಾವು ಮೂರು ಛೇದಗಳು 3 ಮತ್ತು 2 ಛೇದಗಳ ಲಸ 6 ಆಗ್ತದೆ. ಹಂಗಾರೆ ಮೂರೆಷ್ಟಲೇ ಆರು, ಮೂರು ಎರಡಲೇ ಆರು. ಅಂಶ ಛೇದಕ್ಕೆ ಎರಡು ಎರಡಲೇ ಗುಣಾಕಾರ ಮಾಡಿದಾಗ 16 ಡಿವೈಡ್ ಬೈ 6 ಆಗ್ತದೆ. ಇನ್ನು ಐದನೇ ಎರಡಕ್ಕೆ ಅಂಶ ಛೇದಕ್ಕೆ ಮೂರಲೆ ಗುಣಿಸಿ ಮೂರಲೆ ಭಾಗಿಸಿದಾಗ 15 ಡಿವೈಡ್ ಬೈ 6 ಆಗ್ತದೆ. ಆದ್ರಿಂದ 16 ಡಿವೈಡ್ ಬೈ 6 ದೊಡ್ಡದು 15 ಡಿವೈಡ್ ಬೈ 6ಕ್ಕಿಂತ. ಇನ್ನು ಬಿ ಪ್ರಶ್ನೆ, ಒಂಬತ್ತನೆಯ ನಾಲ್ಕು ಅದ, ಆಮೇಲೆ ಏಳನೆಯ ಮೂರು ಅದ. 9 ಮತ್ತು ಏಳರ ಲಸ 63. ಒಂಬತ್ತು ಎಷ್ಟಲೇ 63, ಒಂಬತ್ತೇಳು 63. ಆದ್ರಿಂದ ಅಂಶ ಛೇದಕ್ಕೆ ಏಳರಿಂದ ಗುಣಿಸಿ ಏಳರಿಂದ ಭಾಗಿಸಿದಾಗ ಏಳು ನಾಲ್ಕಲೆ 28, ಒಂಬತ್ತೇಳು 63, ಅರವತ್ತ್ಮೂರನೆಯ 28 ಆಗ್ತದೆ.
ಇನ್ನು ಏಳನೆಯ ಮೂರಕ್ಕೆ ಒಂಬತ್ತರಿಂದ ಗುಣಿಸಿ ಒಂಬತ್ತರಿಂದ ಭಾಗಿಸಿದಾಗ 63ನೇ 27 ಆಗ್ತದೆ. ಆದ್ದರಿಂದ 63ನೇ 28 63ನೇ 27ಕ್ಕಿಂತ ಹೆಚ್ಚಾಗ್ತದೆ. ಇನ್ನು 10ನೇ 7 ಮತ್ತು 14ನೇ 9, 10 ಮತ್ತು 14ರ ಲಸ 60, ಹತ್ತಾರಲೆ 60, ಹದಿನಾಲ್ಕು ಐದಲೆ 60. ಅವಾಗ ನಾವು ಆರ್ಲೆ ಗುಣಿಸಿ ಆರ್ಲೆ ಭಾಗಿಸಿದಾಗ 42 ಡಿವೈಡ್ ಬೈ 60 ಆಗ್ತದೆ. ಇನ್ನು 14ನೇ 9ಕ್ಕೆ ಐದರಿಂದ ಗುಣಿಸಿ ಐದರಿಂದ ಭಾಗಿಸಿದಾಗ 45 ಡಿವೈಡ್ ಬೈ 60 ಆಗ್ತದೆ. ಆದ್ದರಿಂದ 42 ಡಿವೈಡ್ ಬೈ 60 ಚಿಕ್ಕದು 45ನೆಯ 60ನೆಯ 45ಕ್ಕಿಂತ. 12ನೆಯ 5ನೆಯ 12, 5ನೇ 8. ಈಗ 5ನೇ 12 5ನೇ 8ಕ್ಕಿಂತ ದೊಡ್ಡದಾಗ್ತದೆ. ಇನ್ನು 4ನೇ 9, 2ನೇ 5, 4ನೇ 9 ಹಂಗೆ ಬರ್ತದೆ. ಇನ್ನು 4 ಮತ್ತು 2 ಪ್ಲಸ್ 2 ಆಗ್ತದೆ. ಅವಾಗ 5 2ಲೆ 10, 10 4ನೇ 10, 4ನೇ 10 4ನೇ 9ಕ್ಕಿಂತ ದೊಡ್ಡದಾಗ್ತದೆ. ಮುಂದಿನ ಭಿನ್ನರಾಶಿಗಳನ್ನ ಆರೋಹಣ ಕ್ರಮದಲ್ಲಿ ಬರೆಯಿರಿ. ಆರೋಹಣ ಕ್ರಮ ಅಂದ್ರೆ ಏರಿಕೆ ಕ್ರಮ. ಏರಿಕೆ ಕ್ರಮದಲ್ಲಿ ನಾವು ಬರಿಬೇಕಾದ್ರೆ ಛೇದಗಳನ್ನ ಸಮಗೊಳಿಸ್ಕೋಬೇಕು. ಆಗ 10, 15 ಮತ್ತು 5. ಆಗ 10, 15 ಮತ್ತು 5ರ ಲಸ 30 ಆಗ್ತದ. ಅಕ್ಕ 15 ಎರಡ್ಲೆ 30 ಅದ. ಅದರಿಂದ 10ನೇ 7ಕ್ಕ ನಾವು ಛೇದ 30 ಬರ್ಬೇಕಾದ್ರೆ ಅಂಶ ಛೇದಕ್ಕೆ 3ಲೆ ಗುಣಿಸಿ 3ಲೆ ಭಾಗಿಸಿದಾಗ 21 ಡಿವೈಡ್ ಬೈ 30 ಆಗ್ತದ. ಇನ್ನು 11ನೇಯ 15, 15ನೇಯ 11ಕ್ಕೆ 15 ಎರಡ್ಲೆ 30 ಅಂದಾಗ ಅಂಶ ಛೇದಕ್ಕೆ 2ಲೆ ಗುಣಿಸಿ 2ರಿಂದ ಭಾಗಿಸಿದಾಗ 11 ಎರಡ್ಲೆ 22 ಡಿವೈಡ್ ಬೈ 30 ಆಗ್ತದ. ಇನ್ನು 5ನೇ 2ಕ್ಕ ನಾವು 6ರಿಂದ ಗುಣಿಸಿ 6ರಿಂದ ಭಾಗಿಸ್ಬೇಕಾಗ 5 ಆರ್ಲೆ 30 ಆಗ್ತದೆ. ಅದರಿಂದ 12ನೇ 30 ಆಗ್ತದೆ. ಇದ್ರ ಮೂಲಕ ನಾವು ಹೇಳ್ಬೋದು 22 ಆರೋಹಣ ಕ್ರಮ ಬರ್ಬೇಕಾದ್ರೆ 12ನೇ 30 ದೊಡ್ಡದಾಗ್ತದೆ. ಅದಕ್ಕಿಂತ ನಂತರ ಅದಾದಂತ ಅದಕ್ಕಿಂತ ದೊಡ್ಡದು 21 ಡಿವೈಡ್ ಬೈ 30, ಅದಕ್ಕಿಂತ ದೊಡ್ಡದು 22 ಡಿವೈಡ್ ಬೈ 9. ಅಂದ್ರೆ ಆರೋಹಣ ಕ್ರಮ ಬರ್ದಾಗ 5ನೇ 2, 10ನೇ 7, 15ನೇ 11 ಆಗ್ತದ. ಇನ್ನು ಬಿ ಪ್ರಶ್ನೆ, ಆರನೆಯ 5, 12ನೆಯ 7, ಆರನೇ 5, 12ನೆಯ 7. ಈಗ 24 ಲಸ ಆಗಿರೋದ್ರಿಂದ ಒಂದೇ ಹಂಗೆ ಬಿಡೋಣ. ಅವಾಗ ಆರನೇ ಐದು ಗುಣಲಿ 4 ಡಿವೈಡ್ ಬೈ 4 ಆಗ್ತದೆ. ಅವಾಗ 20 ಡಿವೈಡ್ ಬೈ 24 ಆಗ್ತದೆ. ಇನ್ನು 12ನೇ 7ಕ್ಕೆ 2ರಿಂದ ಗುಣಿಸಿ 2ರಿಂದ ಭಾಗಿಸಿದಾಗ 14 ಡಿವೈಡ್ ಬೈ 24 ಆಗ್ತದೆ. ಆರೋಹಣ ಕ್ರಮ ಬರೆದಾಗ 12ನೇ 7, 24ನೇ 19, 6ನೇ 5 ಆಗ್ತದೆ. ಈಗ 16ನೇ 20, 8ನೇ 7, 4ನೇ 13, 32ನೇ 17. ಈಗ ನಾವಿಲ್ಲಿ ಲಸಾವನ್ನು ಕಂಡುಹಿಡಿಬೇಕಾದ್ರೆ ಲಸ ಕಂಡುಹಿಡಿಬೇಕು. 16 8 4 32, ಲಸ 32. ಯಾಕಂದ್ರೆ 16 ನಮಗೆ 32 ಅದ, 8 ನಮಗೆ 32, 4 ನಮಗೆ 32 ಅದ. ಅವಾಗ 16ನೆಯ 25ಕ್ಕೆ ಅಂಶ ಛೇದಕ್ಕೆ 2ರಿಂದ ಗುಣಿಸಿ 2ರಿಂದ ಭಾಗಿಸಿದಾಗ 30 ಡಿವೈಡ್ ಬೈ 32 ಆಗ್ತದೆ. ಇನ್ನು 8ನೇ 7ಕ್ಕೆ 4ರಿಂದ ಗುಣಿಸಿ 4ರಿಂದ ಭಾಗಿಸಿದಾಗ 28 ಡಿವೈಡ್ ಬೈ 32 ಆಗ್ತದೆ. ಇನ್ನು 14ನೇ 4ನೇ 14 13ಕ್ಕೆ 8ರಿಂದ ಗುಣಿಸಿ 8ರಿಂದ ಭಾಗಿಸಿದಾಗ 104 ಡಿವೈಡ್ ಬೈ 32 ಆಗ್ತದೆ. ಆದ್ದರಿಂದ ಆರೋಹಣ ಕ್ರಮ ಬರೆದಾಗ 32ನೇ 17, 8ನೇ 7, 16ನೇ 25, 4ನೇ 13 ಆಗ್ತದೆ. ಇನ್ನು ಬಿ ಪ್ರಶ್ನೆ 4ನೇ 3, 5ನೇ 12, 12ನೇ 7, 4ನೇ 5. ಈಗ ನಾವು 4ನೇ 3ಕ್ಕೆ 15ರಿಂದ ಗುಣಿಸಿ 15ರಿಂದ ಭಾಗಿಸಿದಾಗ 60ನೇ 45 ಬರ್ತದೆ. ಇನ್ನು 5ನೇ 12ಕ್ಕೆ 12ರಿಂದ ಗುಣಿಸಿ 12ರಿಂದ ಭಾಗಿಸಿದಾಗ 60ನೇ 144 ಬರ್ತದೆ. ಇನ್ನು 12ನೇ 7ಕ್ಕೆ 5ರಿಂದ ಗುಣಿಸಿ 5ರಿಂದ ಭಾಗಿಸಿದಾಗ 60ನೇ 35 ಬರ್ತದೆ. ಇನ್ನು 4ನೇ 5ಕ್ಕೆ 15ರಿಂದ ಗುಣಿಸಿ 15ರಿಂದ ಭಾಗಿಸಿದಾಗ 60ನೇ 75 ಬರ್ತದೆ. ಆದ್ದರಿಂದ ಅವರೋಹಣ ಕ್ರಮ ಬರೆದಾಗ 12ನೇ 7, 4ನೇ 3, 4ನೇ 5, 5ನೇ 12 ಆಗ್ತದೆ. ಬ್ರಹ್ಮಗುಪ್ತನ ವಿಧಾನ ಬಳಸಿ ಮುಂದಿನ ಭಿನ್ನರಾಶಿಗಳನ್ನು ಕೂಡಿರಿ. 7ನೇ 2 ಪ್ಲಸ್ 7ನೇ 5 ಪ್ಲಸ್ 7ನೇ 6. ಇಲ್ಲಿ ಛೇದ ಸೇಮ್ ಇರೋದ್ರಿಂದ ಅಂಶಗಳನ್ನ ನೇರವಾಗಿ ಕೂಡಿಸ್ಬೋದು. ಆವಾಗ ಅಂಶಗಳು 2 ಪ್ಲಸ್ 5 ಪ್ಲಸ್ 6 ಆದಾಗ 2ರಾಗ 5 ಕೂಡಿಸಿದಾಗ 7, 7ರಾಗ 6 ಕೂಡಿಸಿದಾಗ 13, 13 ಆಗ್ತದೆ. ಅವಾಗ 7ನೇ 13 ಬರ್ತದೆ ಉತ್ತರ. ಅಂಶಗಳನ್ನ ಮಾತ್ರ ಕೂಡಿಸ್ಬೇಕು, ಛೇದ ಇದ್ದಂಗೆ ಬರ್ತದೆ. ಇನ್ನು 4ನೇ 3 ಮತ್ತು 3ನೇ 1 ಕೂಡಿಸ್ಬೇಕಾರ 4 ಮತ್ತು 3ರ ಲಸ ಕಂಡುಬೇಕು. ಅವಾಗ ಲಸ 4 3 12. ಅವಾಗ 4ನೇ 3ಕ್ಕೆ ಅಂಶಕ್ಕೆ ಛೇದಕ್ಕೆ ನಾವು 3ರಿಂದ ಗುಣಿಸಿ 3ರಿಂದ ಭಾಗಿಸ್ಬೇಕು. ಅವಾಗ 12ನೇ 9 ಬರ್ತದೆ. ಯಾಕಂದ್ರೆ 3 3 9, 4 3 12.
ಇನ್ನು ಮೂರನೆಯ ಒಂದಕ್ಕೆ ಅಂಶ ಛೇದಕ್ಕೆ ನಾಲ್ಕರಿಂದ ಗುಣಿಸಿ ನಾಲ್ಕರಿಂದ ಭಾಗಿಸಿದಾಗ 12ನೇ 4 ಬರ್ತದೆ. ಈಗ ನಾವು ಸುಲಭವಾಗಿ ಕೊಡಿಸ್ಬೋದು. ಛೇದ ಸೇಮ್ ಆದಾಗ ಅಂಶಗಳನ್ನು ಕೊಡಿಸ್ಬೋದು. ಆಗ 12ನೇ 9 ಮತ್ತು 12ನೇ 4ರಲ್ಲಿ ಅಂಶಗಳನ್ನು ಕೂಡಿಸಿದಾಗ 9 ಪ್ಲಸ್ 4 ಅಂದಾಗ 13 ಬರ್ತದೆ. ಅವಾಗ 12ನೇ 13 ಆಗ್ತದೆ. ಇನ್ನು ಸಿ ಪ್ರಶ್ನೆ ಬಂದಾಗ ಮೂರನೇ 2 ಆರನೆಯ 5 ಅದ. ಆಗ ಲಸ ಏನಾಗ್ತದಂದ್ರೆ 3 ಮತ್ತು 6 ಲಸ 6 ಆಗ್ತದ. ಆಗ ಲಸ ಏನಾಗ್ತದ? 6 ಆಗ್ತದ. ಆದ್ರಿಂದ ಮೂರನೇ ಎರಡಕ್ಕೆ ಎರಡರಿಂದ ಗುಣಿಸಿ ಎರಡರಿಂದ ಭಾಗಿಸಿದಾಗ ಆರನೇ 4 ಆಗ್ತದೆ. ಈಗ ಆರನೆಯ 4 ಪ್ಲಸ್ ಆರನೇ ಐದನ್ನು ಕೂಡಿಸಿದಾಗ ಅಂಶ ಛೇದ ಕೂಡಿಸಿದಾಗ ಅಂಶಗಳನ್ನು ಕೂಡಿಸಿದಾಗ ಆರನೇ 9 ಆಗ್ತದೆ. ಮೂರನೇ 2 ಮತ್ತು ಏಳನೇ 2 ಛೇದಗಳ ಲಸ 3 ಮತ್ತು 7ರ ಲಸ 21, 3 ಏಳು 21. ಈಗ ಮೂರನೇ ಎರಡಕ್ಕೆ ಅಂಶ ಛೇದಕ್ಕೆ ಏಳರಿಂದ ಗುಣಿಸಿ ಏಳರಿಂದ ಭಾಗಿಸಿದಾಗ 21ನೇ 14 ಬರ್ತದೆ. ಇನ್ನು ಏಳನೆಯ ಎರಡಕ್ಕೆ ನಾವು ಅಂಶ ಛೇದಕ್ಕೆ ಮೂರರಿಂದ ಗುಣಿಸಿ ಮೂರರಿಂದ ಭಾಗಿಸಿದಾಗ 21ನೇ 6 ಆಗ್ತದೆ. ಈಗ ಛೇದ ಸಮ ಆಗ್ತದ. ಅವಾಗ ನಾವು ಅಂಶಗಳನ್ನ ಕೂಡಿಸಿದಾಗ 21ನೇ 14 ಪ್ಲಸ್ 21ನೇ 6 ಕೂಡಿಸಿದಾಗ 14ರಾಗ 6 ಕೂಡಿಸಿದಾಗ 20, 21ನೇ 20 ಆಗ್ತದೆ. ಇನ್ನು ಅದೇ ರೀತಿಯಾಗಿ ನಾಲ್ಕನೆಯ 3, ಮೂರನೆಯ 1, ಐದನೆಯ 1 ಲಸ ಕಂಡದಾಗ 60 ಬರ್ತದೆ. 4 3 50 ಐದರ ಲಸ 60. ಆಗ ನಾಲ್ಕು ಎಷ್ಟಲೇ 60, ನಾಲ್ಕು ಹದಿನೈದಲೇ 60. ಆಗ ಅಂಶ ಛೇದಕ್ಕೆ ಹದಿನೈದರಿಂದ ಗುಣಿಸಿ ಹದಿನೈದರಿಂದ ಭಾಗಿಸಿದಾಗ 60ನೇ 45 ಬರ್ತದೆ. ಮೂರೆಷ್ಟಲೇ 60, ಮೂರು ಇಪ್ಪತ್ತಲೇ 60. ಆಗ ಅಂಶ ಛೇದಕ್ಕೆ ಇಪ್ಪತ್ತರಿಂದ ಗುಣಿಸಿ ಇಪ್ಪತ್ತರಿಂದ ಭಾಗಿಸಿದಾಗ 60ನೇ 20 ಆಗ್ತದೆ. ಇನ್ನು ಐದನೆಯ 1 ಅಂಶ ಛೇದಕ್ಕೆ ಹನ್ನೆರಡರಿಂದ ಗುಣಿಸಿ ಹನ್ನೆರಡರಿಂದ ಭಾಗಿಸಿದಾಗ 60ನೇ 12. ಆದ್ರಿಂದ 60ನೇ 45, 60ನೇ 20, 60ನೇ 12 ಎಲ್ಲ ಅಂಶಗಳನ್ನ ಕೂಡಿಸಿದಾಗ 60ನೇ 77 ಆಗ್ತದೆ. ಇನ್ನು ಮೂರನೆಯ 2 ಐದನೆಯ 4. ಈಗ ಮೂರನೇ ಎರಡಕ್ಕೆ ಅಂಶ ಛೇದಕ್ಕೆ ಐದರಿಂದ ಗುಣಿಸಿ ಐದರಿಂದ ಭಾಗಿಸಿದಾಗ 15ನೇ 10 ಆಗ್ತದೆ. ಇನ್ನು ಐದನೇ ನಾಲ್ಕಕ್ಕೆ ಅಂಶ ಛೇದಕ್ಕೆ ಮೂರರಿಂದ ಗುಣಿಸಿ ಮೂರರಿಂದ ಭಾಗಿಸಿದಾಗ 15ನೇ 12 ಆಗ್ತದೆ. ಎರಡನ್ನೂ ಕೂಡಿಸಿದಾಗ 15ನೇ 22 ಆಗ್ತದೆ. ಇನ್ನು ಅದೇ ರೀತಿಯಾಗಿ ಐದನೇ 4 ಮೂರನೇ 2, ಐದನೇ 4 ಮತ್ತು ಮೂರನೇ 4, 5 ಮತ್ತು 3 ಲಸ 15 ಆಗ್ತದೆ. ಆಗ ಐದು ಮೂರಲೆ ಹದಿನೈದು, ಐದು ಮೂರಲೆ ಹದಿನೈದು, ನಾಲ್ಕು ಮೂರಲೆ ಹನ್ನೆರಡು, ಐದು ಮೂರಲೆ ಹದಿನೈದು ಆಗ್ತದೆ. ಇನ್ನು ಮೂರನೇ ಎರಡಕ್ಕೆ ಐದರಿಂದ ಗುಣಿಸಿ ಐದರಿಂದ ಭಾಗಿಸಿದಾಗ 15, 10 ಡಿವೈಡ್ ಬೈ 15 ಬರ್ತದೆ. ಇನ್ನು 12 ಡಿವೈಡ್ ಬೈ 15 ಪ್ಲಸ್ 10 ಡಿವೈಡ್ ಬೈ 15 ಕೂಡಿಸಿದಾಗ 12ರಲ್ಲಿ 10 ಕೂಡಿಸಿದಾಗ 22 ಡಿವೈಡ್ ಬೈ 15 ಆಗ್ತದೆ.
ಇನ್ನು ಐದನೆಯ 3 ಎಂಟನೆಯ 5. ಈಗ 5 ಮತ್ತು 8ರ ಲಸ 40. ಅವಾಗ ಐದು ಎಷ್ಟು 40, ಐದು ಎಂಟಲ 40. ಅಂಶ ಛೇದಕ 8ರಿಂದ ಗುಣಿಸಿ 8ರಿಂದ ಭಾಗಿಸಿದಾಗ 24 ಡಿವೈಡ್ ಬೈ 40 ಬರ್ತದೆ. ಇನ್ನು ಎಂಟನೆಯ ಐದಕ್ಕೆ ಎಂಟು ಎಷ್ಟಲೇ 40, ಎಂಟು ಐದಲೇ 40. ಅಂಶ ಛೇದಕ 5ರಿಂದ ಗುಣಿಸಿ 5ರಿಂದ ಭಾಗಿಸಿದಾಗ 25 ಡಿವೈಡ್ ಬೈ 40 ಬರ್ತದೆ. ಇನ್ನು 24 ಡಿವೈಡ್ ಬೈ 40 ಪ್ಲಸ್ 25 ಡಿವೈಡ್ ಬೈ 40 ಕೂಡಿಸಿದಾಗ 49 ಡಿವೈಡ್ ಬೈ 40 ಬರ್ತದೆ. ಇನ್ನು ಎರಡನೆಯ 9 ಪ್ಲಸ್ ನಾಲ್ಕನೆಯ 5, ಎರಡನೆಯ ಒಂಬತ್ತರಲ್ಲಿ ನಾಲ್ಕನೇ ಐದು ಕೂಡಿಸ್ಕೊಂಡು ಛೇದ ಲಸ 4 ಬರ್ತದೆ. ಅವಾಗ 15ನೇ 4 ಆಗ್ತದೆ. 15 4 ಪ್ಲಸ್ ಐದನೇ 4 ಮಗ 20ನೇ 4 ಆಗ್ತದೆ. ಇನ್ನು ಮೂರನೇ 8 ಏಳನೇ 2ನ್ನು ನಾಲ್ಕನೇ 3 ಪ್ಲಸ್ ಮೂರನೇ 1 ಪ್ಲಸ್ ಐದನೇ 1 ಪ್ಲಸ್, ಅದೇ ರೀತಿಯಾಗಿ ಮೂರನೇ 2 ಪ್ಲಸ್ ಐದನೇ 4 ಪ್ಲಸ್ ಏಳನೇ ಪ್ಲಸ್ 3 ಪ್ಲಸ್, ಇದೇ ರೀತಿ ಹಂತಗಳನ್ನು ಕೂಡಿಸಿದಾಗ ಬರ್ತಕ್ಕಂಥ ಉತ್ತರಗಳು. ಒಂದನೇದು ಜೆ ಬರ್ತಕ್ಕಂಥ ಉತ್ತರ 3 ಮತ್ತು 7 ಲಕ್ಷ 21. ಅವಾಗ 21 ಲಸ ಸರಿದೂಗಿಸಿದಾಗ 21ನೇ 56, 21ನೇ 6 ಕೂಡಿಸಿದಾಗ 62 ಡಿವೈಡ್ ಬೈ 21 ಆಗ್ತದೆ. ಅದೇ ರೀತಿಯಾಗಿ 77 ಡಿವೈಡ್ ಬೈ 60 ಬರ್ತದೆ. ಎಲ್ ಉತ್ತರ 196 ಡಿವೈಡ್ ಬೈ 105 ಬರ್ತಕ್ಕಂಥದ್ದು. ಇನ್ನು ಎರಡನೇ 9, ನಾಲ್ಕನೇ 5, ಆರನೇ 7. ಇಲ್ಲಿ ಲಸ 12 ಬರ್ತದೆ. ಅವಾಗ 9 ಡಿವೈಡ್ ಬೈ 2ಕ್ಕೆ 6ರಿಂದ ಗುಣಿಸಿ 6ರಿಂದ ಭಾಗಿಸಿದಾಗ 54 ಡಿವೈಡ್ ಬೈ 12, 5 ಡಿವೈಡ್ ಬೈ 4ಕ್ಕೆ 3ರಿಂದ ಗುಣಿಸಿ 3ರಿಂದ ಭಾಗಿಸಿದಾಗ 15 ಡಿವೈಡ್ ಬೈ 12, ಏಳನೇ 6ಕ್ಕೆ 2ರಿಂದ ಗುಣಿಸಿ 2ರಿಂದ ಭಾಗಿಸಿದಾಗ 14 ಡಿವೈಡ್ ಬೈ 12, ಈ ಎಲ್ಲವನ್ನು ಕೂಡಿಸಿದಾಗ 83 ಡಿವೈಡ್ ಬೈ 12 ಬರ್ತಕ್ಕಂಥದ್ದು. ರಹೀಂ ಹಸಿರು ಬಣ್ಣವನ್ನು ತಯಾರಿಸಲು 3ನೇ 2 ಲೀಟರ್ ಹಳದಿ ಬಣ್ಣವನ್ನು 4ನೇ 5 ಲೀಟರ್ ನೀಲಿ ಬಣ್ಣದೊಂದಿಗೆ ವಿವರಿಸುತ್ತಾನೆ. ತಯಾರಿಸಿದ ಹಸಿರು ಬಣ್ಣದ ಪ್ರಮಾಣ ಎಷ್ಟು? ಈಗ 3ನೇ 2 4ನೇ 3ನ್ನು ಕೂಡಿಸ್ಬೇಕು. ಕೂಡಿಸಿದಾಗ 3 ಮತ್ತು 4ರ ಲಸ 12. ಅವಾಗ 3ನೇ 2ಕ್ಕೆ 4ರಿಂದ ಗುಣಿಸಿ 4ರಿಂದ ಭಾಗಿಸಿದಾಗ 8ನೇ ಡಿವೈಡ್ ಬೈ 12 ಆಗ್ತದೆ. ಇನ್ನು 3 ಡಿವೈಡ್ ಬೈ 4ಕ್ಕೆ 3ರಿಂದ ಗುಣಿಸಿ 3ರಿಂದ ಭಾಗಿಸಿದಾಗ 3 ಡಿವೈಡ್ ಬೈ 12 ಆಗ್ತದೆ. ಎರಡು ಕೂಡಿಸಿದಾಗ 17 ಡಿವೈಡ್ ಬೈ 12 ಆಗ್ತದೆ. ಆದ್ದರಿಂದ ಹಸಿರು ಬಣ್ಣದ ಪ್ರಮಾಣ 17 ಡಿವೈಡ್ ಬೈ 12 ಲೀಟರ್ ಆಗ್ತದೆ. ಗೀತಾ 5ನೇ 2 ಮೀಟರ್ ಕಸೂತಿ ಬಟ್ಟೆಯನ್ನು ಖರೀದಿಸಿದಳು ಮತ್ತು ಶಮೀಮ್ 4ನೇ 3 ಮೀಟರ್ ಅದೇ ಕಸೂತಿಯನ್ನು 1 ಮೀಟರ್ ಸುತ್ತಳತೆ ಇರುವ ಟೇಬಲ್ ಕ್ಲಾತ್ಗೆ ಸಂಪೂರ್ಣ ಬಾರ್ಡರ್ ಹಾಕಲು ಖರೀದಿಸಿದಳು. ಇಬ್ಬರು ಖರೀದಿಸಿದ ಕಸೂತಿ ಪಟ್ಟಿ ಒಟ್ಟು ಉದ್ದವನ್ನು ಕಂಡುಹಿಡಿಯಿರಿ. ಇಡೀ ಬಾರ್ಡರ್ಗೆ ಈ ಕಸೂತಿ ಪಟ್ಟಿ ಸಾಕಾಗುತ್ತದೆ. ನೋಡ್ರಿ, ಇಬ್ಬರು ಖರೀದಿಸಿರ್ತಕ್ಕಂಥ ಒಟ್ಟು ಉದ್ದ 5ನೇ 2 ಪ್ಲಸ್ 4ನೇ 3 ಮಾಡಿದಾಗ ಭಿನ್ನರಾಶಿ ಕೂಡಲು ಛೇದವನ್ನು ಸಮಾನಗೊಳಿಸಬೇಕಾಗ್ತದೆ. ಆಗ 5 ಮತ್ತು 4 ಲಾಸ 20 ಆಗ್ತದೆ. ಅವಾಗ ಎಷ್ಟಾಗ್ತದೆ ಅಂದ್ರೆ 5 2 2 4 8 5 4 20 ಆಗ್ತದೆ. ನಂತರ ಅದೇ ರೀತಿಯಾಗಿ 4ನೇ 3 5ರಿಂದ ಗುಣಿಸಿ 5ರಿಂದ ಭಾಗಿಸಿದಾಗ 15 ಡಿವೈಡ್ ಬೈ 20 ಆಗ್ತದೆ. ನಂತರ ಎರಡನ್ನು ಕೂಡಿಸಿದಾಗ 8 ಡಿವೈಡ್ ಬೈ 20 ಪ್ಲಸ್ 15 ಡಿವೈಡ್ ಬೈ 20 ಕೂಡಿಸಿದಾಗ 23 ಡಿವೈಡ್ ಬೈ 20 ಮೀಟರ್ ಆಗ್ತದೆ. ಅಂದ್ರೆ 23 ಡಿವೈಡ್ ಬೈ 20 ಮೀಟರ್ ಅಂದ್ರೆ 1.15 ಮೀಟರ್ ಆಗ್ತದೆ. ಅಂದ್ರೆ 1.23 ಮೀಟರ್ ಆಗ್ತದೆ ಒಟ್ಟು ಉದ್ದ. ನಾ ಟೇಬಲ್ ಕ್ಲಾತ್ನ ಸುತ್ತಳತೆ 1 ಮೀಟರ್ದ ಒಟ್ಟು ಪಟ್ಟಿ ಉದ್ದ 1.15 ಮೀಟರ್ದ 1.15 ಮೀಟರ್ 1 ಮೀಟರ್ಗಿಂತ ದೊಡ್ಡದಾಗಿರ್ತದೆ. ಅದರಿಂದ ಹೌದು, ಇಡೀ ಬಾರ್ಡರ್ಗೆ ಈ ಕಸೂತಿ ಪಟ್ಟಿ ಸಾಕಾಗ್ತಕ್ಕಂಥದ್ದು. ಇನ್ನು 8ನೇ 5ರಲ್ಲಿ ಮೈನಸ್ 8ನೇ 3 ಮಾಡಬೇಕಾಗ್ತದೆ. ಅಂದರೆ ಛೇದ ಸೇಮ್ ಇದ್ದಾಗ ಅಂಶಗಳನ್ನು ನೇರವಾಗಿ ಕಳೀಬಹುದು. ಆಗ 5ರಲ್ಲಿ 3 ಕಳೆದಾಗ 2, ಆಗ 8ನೇ 2 ಬರ್ತದೆ. ಇನ್ನು 9ನೇ 7 ಮತ್ತು ಮೈನಸ್ 9ನೇ 5ರಲ್ಲಿ ಛೇದ ಸೇಮ್ ಇರೋದ್ರಿಂದ 7ರಲ್ಲಿ 5 ಕಳೆದಾಗ 2 ಬರ್ತದೆ, 9ನೇ 2 ಆಗ್ತದೆ. ಇನ್ನು 27ನೇ 10 ಮೈನಸ್ 27ನೇ 1 ಕಳೆದಾಗ 9 ಡಿವೈಡ್ ಬೈ 27 ಬರ್ತದೆ. ಇನ್ನು ಬ್ರಹ್ಮಗುಪ್ತನ ವಿಧಾನ ಬಳಸಿ ಮುಂದಿನ ಭಿನ್ನರಾಶಿಗಳನ್ನು ಕಳೆಯಿರಿ. ಈಗ 15ನೇ 8 ಮೈನಸ್ 15ನೇ 3 ಛೇದ ಸೇಮ್ ಇದ್ದಾಗ ಅಂಶಗಳನ್ನು ನೇರವಾಗಿ ಕಳೀಬಹುದು. ಆಗ 8 ಮೈನಸ್ 13 ಅಂದಾಗ 5 ಬರ್ತದೆ, 5 ಡಿವೈಡ್ ಬೈ 15 ಬರ್ತದೆ. ಇನ್ನು 5ನೇ 2 ಮೈನಸ್ 15ನೇ 4 ಮಾಡಿದಾಗ ಕಳೆದಾಗ ಎಷ್ಟು ಬರ್ತದೆ? 15ನೇ 6 ಬರ್ತದೆ. 15ನೇ 6 ಅಲ್ಲ, ಕಳೆದಾಗ 2ನೇ 15 ಬರ್ತದೆ. ಯಾಕೆ ಛೇದ ಸಮಗೊಳಿಸ್ಬೇಕಾದ್ರೆ 15 ಮಾಡಿಕೊಂಡು ಆಗ 2 ಮೂರಲೆ 6, 5 ಮೂರಲೆ 15, ಆಗ 6 ಡಿವೈಡ್ ಬೈ 15 ಬರ್ತದೆ. 6 ಡಿವೈಡ್ ಬೈ 15 ಮೈನಸ್ 4 ಡಿವೈಡ್ ಬೈ 15 ಅಂದಾಗ 2 ಡಿವೈಡ್ ಬೈ 15 ಬರ್ತಕ್ಕಂಥದ್ದು. ಇನ್ನು 6ನೇ 5 ಮೈನಸ್ 9ನೇ 4, 6 ಮತ್ತು 9ರ ಲಸ 18 ಬರ್ತದೆ. ಅವಾಗ 6ನೇ 5ಕ್ಕೆ 3ರಿಂದ ಗುಣಿಸಿ 3ರಿಂದ ಭಾಗಿಸಿದಾಗ 15 ಡಿವೈಡ್ ಬೈ 18 ಬರ್ತದೆ. ಇನ್ನು 4ನೇ 9ಕ್ಕೆ 2ರಿಂದ ಗುಣಿಸಿ 2ರಿಂದ ಭಾಗಿಸಿದಾಗ 8 ಡಿವೈಡ್ ಬೈ 18 ಬರ್ತದೆ. ಅವಾಗ ಎರಡನ್ನು ಕಳೆದಾಗ 15 ಡಿವೈಡ್ ಬೈ 18 ಮೈನಸ್ 8 ಡಿವೈಡ್ ಬೈ 18 ಮಾಡಿದಾಗ 7 ಡಿವೈಡ್ ಬೈ 18 ಆಗ್ತದೆ. ಇನ್ನು 3ನೇ 2 ಮತ್ತು 2ನೇ 1 ಕಳೆದಾಗ ಲಸ 3 ಮತ್ತು 2ರ ಲಸ 6, 2ನೇ 3ಕ್ಕೆ ಅಂಶಛೇದಕ್ಕೆ 2ರಿಂದ ಗುಣಿಸಿ 2ರಿಂದ ಭಾಗಿಸಿದಾಗ 4 ಡಿವೈಡ್ ಬೈ 6, ಇನ್ನು 2ನೇ 1ಕ್ಕೆ 3ರಿಂದ ಗುಣಿಸಿ 3ರಿಂದ ಭಾಗಿಸಿದಾಗ 3ನೇ 6 ಆಗ್ತದೆ. ಕಳೆದಾಗ 1ನೇ 6 ಬರ್ತಕ್ಕಂಥದ್ದು.
ಸೂಚಿಸಿರುವಂತೆ ಕಳೆಯಿರಿ. ಮೂರನೇ ಹತ್ತರಿಂದ ನಾಲ್ಕನೇ 13ನ್ನ ಕಳೆಯಬೇಕು. ಈಗ ನಾವು 3 ಮತ್ತು 4ರ ಲಸಾವನ್ನು ಕಂಡುಕೋಬೇಕು. ಲಸ ಕಂಡುಬೇಕಾದ್ರೆ ಮೂರನೇ ಹತ್ತಕ್ಕೆ ನಾಲ್ಕರಿಂದ ಗುಣಿಸಿ ನಾಲ್ಕರಿಂದ ಭಾಗಿಸಿದಾಗ 40 ಡಿವೈಡ್ ಬೈ 12 ಆಗ್ತದೆ. ಇನ್ನು 13ನೇ ನಾಲ್ಕಕ್ಕೆ ಮೂರರಿಂದ ಗುಣಿಸಿ ಮೂರರಿಂದ ಭಾಗಿಸಿದಾಗ 39 ಡಿವೈಡ್ ಬೈ 12 ಆಗ್ತದೆ. ಈಗ 40 ಡಿವೈಡ್ ಬೈ 12ರಲ್ಲಿ 30 ಡಿವೈಡ್ ಬೈ 12 ಆದಾಗ 1 ಡಿವೈಡ್ ಬೈ 12 ಬರ್ತಕ್ಕಂಥದ್ದು. ಮೂರನೇ 23ರಿಂದ ಐದನೇ ಎಂಟನ್ನ ಕಳಿಬೇಕು. ಆಗ 3 ಮತ್ತು 5ರ ಲಸ 15 ಬರ್ತದ. 23 ಡಿವೈಡ್ ಬೈ 3ಕ್ಕೆ ಅಂಶ ಛೇದಕ್ಕೆ ಐದರಿಂದ ಗುಣಿಸಿ ಐದರಿಂದ ಭಾಗಿಸಿದಾಗ 115 ಡಿವೈಡ್ ಬೈ 15 ಬರ್ತದೆ. ಇನ್ನು 18ನೇ ಐದನೇ 18ಕ್ಕೆ ಅಂಶ ಛೇದಕ್ಕೆ ಮೂರರಿಂದ ಗುಣಿಸಿ ಮೂರರಿಂದ ಭಾಗಿಸಿದಾಗ 54 ಡಿವೈಡ್ ಬೈ 15 ಬರ್ತದೆ. ಈಗ ಅದನ್ನ 115 ಡಿವೈಡ್ ಬೈ 15, 54 ಡಿವೈಡ್ ಬೈ 15 ಆದಾಗ 61 ಡಿವೈಡ್ ಬೈ 15 ಬರ್ತಕ್ಕಂಥದ್ದು. ಇನ್ನು 7 ಡಿವೈಡ್ ಬೈ ಏಳನೇ 45ರಿಂದ ಏಳನೇ 29 ಕಳಿಬೋದು. ಯಾಕೆ ಛೇದ ಸೇಮ್ ಇರೋದ್ರಿಂದ ನೇರವಾಗಿ ಕಳಿಬೋದು. ಆಗ 45ರಲ್ಲಿ 29 ಕಳೆದಾಗ 16, 16 ಡಿವೈಡ್ ಬೈ 7 ಬರ್ತಕ್ಕಂಥದ್ದು. ಮುಂದಿನ ಸಮಸ್ಯೆಗಳನ್ನು ಬಿಡಿಸಿ. ಜಯಾಳ ಶಾಲೆ ಅವಳ ಮನೆಯಿಂದ 10ನೇ 7 ಕಿಲೋಮೀಟರ್ ದೂರದಲ್ಲಿದೆ. ಅವಳು ಪ್ರತಿದಿನ ತನ್ನ ಮನೆಯಿಂದ 2ನೇ 1 ಕಿಲೋಮೀಟರ್ ದೂರದಲ್ಲಿವರೆಗೆ ಆಟೋದಲ್ಲಿ ಹೋಗುತ್ತಾಳೆ. ನಂತರ ಶಾಲೆಯನ್ನು ತಲುಪಲು ಉಳಿದ ದೂರವನ್ನು ನಡೆದುಕೊಂಡು ಹೋಗುತ್ತಾಳೆ. ಶಾಲೆಯನ್ನು ತಲುಪಲು ಅವಳು ಪ್ರತಿದಿನ ಎಷ್ಟು ನಡೆಯುತ್ತಾಳೆ? ಈಗ ಶಾಲೆಯ ಒಟ್ಟು ದೂರವನ್ನು ಕಂಡುಹಿಡಿಯೋಣ. ಶಾಲೆಯ ಒಟ್ಟು ದೂರ ಕಂಡುಹಿಡಿಬೇಕಾದ್ರೆ ಅದು ಎಷ್ಟದಂದ್ರೆ, ಶಾಲೆಯ ಒಟ್ಟು ದೂರ ಕಂಡುಹಿಡಿಬೇಕಾದ್ರೆ 1.17 ಕಿಲೋಮೀಟರ್ ಅಂದ್ರೆ 1 ಪ್ಲಸ್ 10ನೇ 7. ಈಗ ಛೇದ ಲಸ ಕಂಡುಹಿಡಿಯೋಣ. ಅವಾಗ 10 10 ಅಂದಾಗ 17 ಡಿವೈಡ್ ಬೈ 10 ಕಿಲೋಮೀಟರ್ ಆಗ್ತದೆ. ಆಟೋಗೆ ಹೋಗುವ ದೂರ ಅರ್ಧ ಕಿಲೋಮೀಟರ್ ಅಂದಾಗ ಇಲ್ಲೂ ಸಹ ನಾವು ಛೇದ 2 ಇರೋದ್ರಿಂದ ಅದನ್ನು 10 ಮಾಡ್ಕೋಬೇಕು. ಅವಾಗ 5 ಡಿವೈಡ್ 10 ಕಿಲೋಮೀಟರ್ ಆಗ್ತದೆ. ಆಗ 17 ಡಿವೈಡ್ ಬೈ 10 ಕಿಲೋಮೀಟರ್ ಆದಾಗ 5 ಡಿವೈಡ್ 10 ಕಿಲೋಮೀಟರ್ ಆದಾಗ 12 ಡಿವೈಡ್ ಬೈ 10 ಕಿಲೋಮೀಟರ್ ಆಗ್ತದೆ. ಅಂದ್ರೆ 5ನೇ 6 ಕಿಲೋಮೀಟರ್ ಆಗ್ತದೆ ನಡೆದು ಹೋಗ್ತಕ್ಕಂಥ ದಾರಿ. ಜೀವಿಕಾ ಉದ್ಯಾನವನ್ನು ಸಂಪೂರ್ಣವಾಗಿ ಸುತ್ತಲು 3ನೇ 10 ನಿಮಿಷ ತೆಗೆದುಕೊಳ್ಳುತ್ತಾಳೆ. ಅವಳ ಸ್ನೇಹಿತ ನಮಿತ್ ಅದೇ ದೂರ ಕ್ರಮಿಸಲು 4ನೇ 13 ನಿಮಿಷ ತೆಗೆದುಕೊಳ್ಳುತ್ತಾನೆ. ಯಾರು ಹೆಚ್ಚು ಕಡಿಮೆ ಸಮಯವನ್ನು ತೆಗೆದುಕೊಳ್ಳುತ್ತಾರೆ? ಎಷ್ಟು? ಜೀವಿತ ತೆಗೆದುಕೊಂಡ ಸಮಯ 3ನೇ 10 ನಿಮಿಷ, ನಮಿತ ತೆಗೆದುಕೊಂಡದ್ದು 4ನೇ 13 ನಿಮಿಷ ಅಂದಾಗ ಹೋಲಿಕೆ ಮಾಡಿದಾಗ ನಾವು ನೋಡಿದ್ರೆ 10ನೇ 3 ನಿಮಿಷ, 13ನೇ 4 ನಿಮಿಷ ಅಂದಾಗ ಛೇದಗಳ ಲಸ 3 ಮತ್ತು 4ರ ಲಸ 12 ಬರ್ತದೆ. ಅವಾಗ 10 10 ನಾಲ್ಕಲೇ 40 ಡಿವೈಡ್ ಬೈ 12 ಆಗ್ತದೆ. ಇನ್ನು 3 4 ಮೂರ್ಲೆ 12, 3 ಅಂದ್ರೆ 13 ಮೂರ್ಲೆ 39 ಡಿವೈಡ್ ಬೈ 12 ಆಗ್ತದೆ. ಅವಾಗ 12ನೇ 1 ನಿಮಿಷ ತೆಗೆದುಕೊಳ್ತಾಳೆ. ಅದರ ನಿಮಿತ್ತ ಜೀತಕ್ಕಿಂತ 12ನೇ 1 ನಿಮಿಷ ಕಡಿಮೆ ಸಮಯವನ್ನು ತೆಗೆದುಕೊಳ್ತಾರವು. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿರ್ತಕ್ಕಂಥ ಪ್ರಶ್ನಾವಳಿಗಳು. ವಿದ್ಯಾರ್ಥಿಗಳಿಗೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you and all.